Welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಏಳು ಮೂವತ್ತೈದಾಯಿತು. ನಮ್ಮನೆಯವ್ರದ್ದು ಏಳುವರೆಗೆ ಬರೋ ಟೈಮ್ ಅಲ್ವಾ, ಏಳುವರೆ ಬರ್ತಾರೆ ಬರ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಆಮೇಲೆ ಫೋನ್ ಮಾಡಿದ್ರು, ಇಲ್ಲ ಬರೋದಿಲ್ಲ ಏಳುವರೆಗೆ, ಸ್ವಲ್ಪ ಲೇಟ್ ಆಗುತ್ತೆ, ಏನೋ ಕೆಲಸ ಇದೆ, ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ನಂಗದು ಮಧ್ಯಾಹ್ನದಿಂದ ಒಂಥರ ಬೇಜಾರು ಬಂದಂಗೆ ಆಗಿದೆ. ಯಾಕಂದರೆ ಇವತ್ತು ನನ್ನ ವೀಡಿಯೋನ ಅಪ್ಲೋಡಿಗೆ ಹಾಕಿದೆ ಅಲ್ಲ, ಅದು ಸ್ವಲ್ಪ ಇದು ಜಿ ಬಿ ಜಾಸ್ತಿ ಇತ್ತು ಅನಿಸುತ್ತೆ. ಇಷ್ಟು ನಂದು ಡಾಟಾ ಪ್ಯಾಕ್ ಖಾಲಿ ಆಗಿಬಿಟ್ಟಿದೆ ಇವತ್ತು. ಎಷ್ಟು ಗಂಟೆಗೆ? ಮಧ್ಯಾಹ್ನ ಸಂಜೆ ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಖಾಲಿ ಆಯಿತು. ಅಲ್ಲಿಂದ ಮಣಮಣ ಅಂತ ಕಂಡು ಬಿಡ್ತಾ ಇದ್ದೀನಿ. ಡಾಟಾ ಪ್ಯಾಕ್ ಖಾಲಿ ಆದರೆ ಗೊತ್ತಲ್ವಾ, ನನಗೆ ಟಿ ವಿ ನೋಡೋದು ಅಭ್ಯಾಸ ಅಷ್ಟಿಲ್ಲ. ಮತ್ತು ನಂಗೆ ನಿಜ ಹೇಳ್ತೀನಿ, ಕನ್ನಡ ಚಾನಲ್ ಯಾವ ನಂಬರ್ ಅನ್ನೋದು ನನಗೆ ಟಿ ವಿಲಿ ಗೊತ್ತಿಲ್ಲ. ಇವ್ರೇನಾರು ಹಚ್ಚಿದ್ರೆ ಒಂಚೂರು ಮೂವಿ ನೋಡ್ತೀನಿ, ನಾನು ಸೀರಿಯಲ್ ಗಿರಿಯಲ್ ಆ ಥರದ್ದೇನೋ ನೋಡೋದಿಲ್ಲಲ್ಲ, ಹಾಗಾಗಿ ನನಗೆ ಆ ಟಿ ವಿದು ಅಭ್ಯಾಸನೇ ಇಲ್ದಂಗೆ ಆಗಿಬಿಟ್ಟಿದೆ. ಸ್ವಲ್ಪ ಮೊಬೈಲ್ದೇ ಜಾಸ್ತಿ ಆಗಿಬಿಟ್ಟಿದೆ. ಮಧ್ಯಾಹ್ನದಿಂದ ಒಂಥರ ಹುಚ್ಚಿಡ್ದಂಗೆ ಆಗಿದೆ. ನಮ್ಮನೆಯವರು ಬೇಗ ಹೋಗಿದ್ದರು, ಮಧ್ಯಾಹ್ನ ನಾಲ್ಕು ಗಂಟೆಗೆ ನಾವು ಹೋದವರು ಇಷ್ಟೊತ್ತಾದರೂ ಇನ್ನೂ ಬಂದಿಲ್ಲ. ಅವರಿಗಾಗಿ ಕಾಯ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ ಸಂಜೆಗೆ ಏನಾದರೂ, ತುಂಬ ದಿನ ಆಗಿತ್ತು ಸಂಜೆ ಏನೂ ಮಾಡ್ಕೊತಾನೇ ಇಲ್ಲ. ಮಕ್ಳು ಯಾರೂ ಇಲ್ದಾಗಿಂದ ನಾವೇನು ಸಂಜೆ ತಿಂಡಿನೇ ಮಾಡ್ತಾಯಿಲ್ಲ. ಬೆಳಗ್ಗೆ ಏನಿರುತ್ತೋ ಅದರನ್ನೇ ತಿನ್ನೋದು, ಇಲ್ಲ ಅನ್ನ ಸಾರು ರಾತ್ರಿ ಒಂದು ಚೂಚೂರು ಊಟ ಮಾಡೋದು, ಇಲ್ಲ ರಾಗಿ ಗಂಜಿ ಕುಡಿಯೋದು, ಇದೇ ನಮ್ಮ ರಾತ್ರಿ ರುಟೀನ್ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತೇನಾದ್ರು ಸ್ಪೆಷಲಾಗಿ ಮಾಡ್ಕೊಳ್ಳೋಣ. ಚಪಾತಿ ಮಾಡಿ ಮಾಡ್ತೀನಿ ನಾನು. ನೀವು ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಅವರು ಒಂದು ಪಲ್ಯ ಮಾಡ್ತಾರೆ, ಅದನ್ನು ಮಾಡಿ ಅಂತ ಅನ್ ಅಂದೆ ನಮ್ಮ ಮನೆಯವರಿಗೆ. ನಂಗೆ ಅದು ಯಾಕೋ ತಿನ್ನಬೇಕು ಅಂತ ಅನಿಸಿತ್ತು, ತುಂಬ ದಿನ ಆಗಿತ್ತು. ನಮ್ಮ ಮನೆಯವರಂತೂ ಅಡುಗೆ ಮಾಡಿದಾಗ ಯಾವುದೋ ಕಾಲ ಆಗೋದಂಗೆ ಆಗಿದೆ ನನಗೆ. ಹ್ಞೂ ಅಂತ ಹೇಳಿದರು. ಆಮೇಲೆ ಈಗ ಫೋನ್ ಮಾಡಿ ಇಲ್ಲ ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನಾನು ಅದೇ ಬೆಂಡೆಕಾಯಿ ಹೆಚ್ಚೋಣ ನಾನೇ ಫೋನ್ ಮಾಡೋಕೆ ಹೊರಟಿದ್ದೆ, ಅಷ್ಟೊತ್ತಿಗೆ ಅವರೇ ಮಾಡಿದ್ರು. ಇಲ್ಲ ಬೆಂಡೆಕಾಯಿ ಹೆಚ್ಚು ಬೇಡ, ಏನಾದರೂ ಹೋಟೆಲಲ್ಲಿ ಗ್ರೇವಿ ಇದೆಯಾ ಕೇಳಿ ಅಲ್ಲೇ ತೊಗೊತೀನಿ ಅಂದರು. ಆಮೇಲೆ ಫೋನ್ ಮಾಡಿದರು, ಗ್ರೇವಿ ಸಿಗುತ್ತಂತೆ ಅಂತ. ಯಾವ್ದು ಹೇಳಲಿ ಅಂದರು. ನಂಗೆ ಯಾಕೋ ಪನ್ನೀರ್ದು ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ ಪನ್ನೀರ್ದೇ ಹೇಳಿ ಅಂದೆ. ಅವ್ರು ಚೆನ್ನಾಗಿ ಮಾಡ್ತಾರೆ ಪನ್ನೀರ್ದು, ಇಲ್ಲಾಂದರೆ ಇದ್ರದ್ದು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಎಲ್ಲಿದೆ ಅಂದರೆ ಇದು ಶಿವಮೊಗ್ಗ ರೋಡಿಗೆ ಹೋಗ್ತೀವಲ್ವ, ಅಲ್ಲಿ ನಮ್ಮದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಅದ್ರ ಆಪೋಸಿಟ್ಟೇ ಇದೆ ಆ ಹೋಟೆಲ್ಗೆ. ಆ ಹೆಸರು ಗಿಸ್ರು ಏನಿದೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ಹುಡುಗರು. ಆವಾಗ ಮಕ್ಳು ಇರಬೇಕಿದ್ರೆ ಯಾವಾಗೂ ರೆಗ್ಯುಲರಾಗಿ ತರ್ತಿದ್ವಿ. ಸಂಜೆ ಏನಾದರೂ ನಾವು ಸಂಜೆ ಯಾವಾಗಲೂ ಹೊಸ್ದಾಗಿನೇ ಅಡುಗೆ ಮಾಡೋದಾಗಿತ್ತು. ನಾನು ಯಾವುದೋ ಚಿನ್ನಿ ಹತ್ರ ಫೋನಲ್ಲಿ ಹೇಳ್ತಾ ಇದ್ದೆ, ನೀವಿಬ್ಬರು ಹೋದಾಗಿಂದ ನಮ್ಮ ಪರಿಸ್ಥಿತಿ ಹಂಗಾಗಿದೆ ಅಂದರೆ ಏನೋ ಒಂದು ಹೊಟ್ಟೆಗೆ ತಿಂದರೆ ಸಾಕು, ಮಲಗಿದ್ರೆ ಸಾಕು ಅನ್ನೋ ಥರ ಆಗಿದೆ ಅಂದೆ. ಬೆಳಗ್ಗೆ ಮಾತ್ರ ಪ್ರಾಪರಾಗಿ ಮಾಡ್ತೀನಿ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮಾತ್ರ ಫುಲ್ಲು ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಏನೂ ಇಲ್ಲ, ಆ ಥರ ಆಗಿದೆ. ಸ್ವಲ್ಪ ಹೊತ್ತು ನಾನು ಸಿಂಬ ಕುತ್ಕೊಂಡೆ ಅವನ ಪಕ್ಕ ಹೋಗಿ, ಆಮೇಲೆ ಅಲ್ಲಿ ಸೊಳ್ಳೆ ಸೊಳ್ಳೆ ಕಡಿಯೋಕ್ಕೆ ಶುರು ಆಯ್ತು. ಹಾಗಾಗಿ ಎದ್ದು ಬಂದೆ. ಅವನು ಅವನ ಪಾಡಿಗೆ ಹೋಗಿ ಅವನ ಬುಟ್ಟಿ ಒಳಗೆ ಮಲಗ್ದ. ಈಗ ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ, ಅವ್ರು ಬಂದಮೇಲೆ ಚಪಾತಿ ಉದ್ದೋಣ ಅಂತ. ಎಷ್ಟು ನಾಲ್ಕು ಚಪಾತಿ ಆದರೆ ಸಾಕು, ಎಷ್ಟೊತ್ತಿಗೆ ಬರ್ತಾರಪ್ಪ ಅಂತ ನಾನು ಅವಾಗಿಂದ ಗಡಿಯಾರ ನೋಡೋದು, ಕಣ್ಣು ಬಡಿಯೋದು ಆಗಿದೆ.
ನಾಲ್ಕು ಗಂಟೆಯಿಂದ ಎಂಟು ಮುಕ್ಕಾಲು ನಮ್ಮ ಮನೆಯವ್ರು ಮನೆಗೆ ಬಂದಾಗ ನಂಗೆ ನಿಜ ಹೇಳ್ತೀನಿ, ಹುಚ್ಚೊಂದು ಹಿಡಿಲಿಲ್ಲ. ಹುಚ್ಚು ಹಿಡ್ದು ಎಲ್ಲಾರು ಓಡೋಗ್ಬಿಡ್ತಿದ್ದೆ, ಇಲ್ಲ ಅಂದರೆ ಒಬ್ಬರೇ ಇರೋಕ್ಕಾಗೋದೇ ಇಲ್ಲ. ಏನಿಲ್ದಿದ್ರೂ ಇರಬಹುದು, ಮೊಬೈಲ್ ಇಲ್ದಿದ್ರೆ ಮಾತ್ರ ನಿಜ ಹೇಳ್ತೀನಿ ಇರೋಕ್ಕಾಗಲ್ಲ. ಅದು ಎಷ್ಟು ನಾವು ಅದಕ್ಕೆ ಹೊಂದ್ಕೊಂಡಿದ್ದೀವಿ ಅಂದರೆ ನನಗೆ ಇವತ್ತೇ ಗೊತ್ತಾಗಿದ್ದು, ಓ ನಾವು ಇಷ್ಟು ಅದಕ್ಕೆ ಹೊಂದ್ಕೊಂಡಿದ್ದೀವ ಮೊಬೈಲಿಗೆ ಅಂತ ಹೇಳಿ. ನಾವು ಮಕ್ಳಿಗೆ ಬೈತೀವಿ, ನಾವೇ ಆ ಥರ ನೋಡ್ತೀವಿ. ಏನು ಮಾಡೋದು, ಅದು ಒಂದು ನಮ್ಮ ಜೀವನದ ಭಾಗ ಆಗಿಬಿಟ್ಟಿದೆ. ಅದನ್ನು ಬಿಟ್ಟು ಎಲ್ಲೂ ಐದು ನಿಮಿಷ ಇರೋಕ್ಕೂ ಆಗದೆ ಆಗದೆ ಇರೋಷ್ಟು ಆಗಿಬಿಟ್ಟಿದೆ. ನಾನು ನಮ್ಮ ಮನೆಯವ್ರು ಬಂದ ತಕ್ಷಣ ಅದೇ ಸಿಟ್ಟು ಮಾಡ್ತಾ ಇದ್ದೆ, ನೀವು ಬೇಕಾದ್ರೆ ಚಪಾತಿ ಉದ್ಕೊಂಡು ನೀವು ತಿನ್ನಿರಿ, ನಂಗೆ ತಿಂಡಿನೂ ಬೇಡ ಎಂಥದ್ದು ಬೇಡ ಅಂತ. ಇಲ್ಲ ಏನೋ ಯಾರ್ಯಾರೋ ಸಿಕ್ಕಿದ್ರು ಹಾಗೆ ಮಾತಾಡ್ತಾ ನಿಂತ್ಕೊಂಡ್ವಿ ಅಂತ. ಅವರಿಗೆಲ್ಲ ಹೊರಗಡೆ ಟೈಮ್ ಪಾಸ್ ಆಗುತ್ತೆ, ಇಲ್ಲಿ ಮನೆಗಿರೋರಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ. ಗ್ರೇವಿ ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಯಾವಾಗಲೂ ಕಲ್ಲರ್ ಹಾಕಿದ್ರೆ ಇಷ್ಟ ಆಗಲ್ಲ, ಹಾಗಾಗಿ ಅವರು ಕಲ್ಲರ್ ಕೂಡ ಹಾಕಿರಲಿಲ್ಲ. ಇದನ್ನು ಮಾಡಿಕೊಡೋಕ್ಕೂ ಕಾಲು ಗಂಟೆ ತೊಗೊಂಡ್ರು ಅಂತ ಹೇಳಿದ್ರು. ಇವರು ಮುಂಚೆನೇ ಫೋನ್ ಮಾಡಿ ಹೇಳಬೇಕಾಗಿತ್ತು, ಅದು ದಿಢೀರ್ ಅಂತ ಹೇಳಿದ್ದಲ್ವ, ಹಾಗಾಗಿ ಅಲ್ಲಿ ಕೂಡ ನಾನೊಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಕಾದೆ ಅಂತ ಹೇಳಿದ್ರು. ಸುಳ್ಳೆ ಒಟ್ಟು ನೆವನೋ ಏನೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಮಾಡೋದು ಚೆನ್ನಾಗಿರುತ್ತೆ, ಆದರೆ ಏನೋ ಒಂಥರ ಹೊರಗಡೆದು ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ನಂಗೆ ಯಾರೋ ಒಬ್ಬರು ಮೊನ್ನೆ ಕಮೆಂಟಲ್ಲಿ ಹಾಕಿದರು, ನೀವೇ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ಹೊರಗಡೆದು ಯಾಕೆ ಅಷ್ಟು ಇಷ್ಟಪಟ್ಟು ತಿಂತೀರಾ ಅಂತ. ನಿಜ ಹೇಳ, ನಮ್ಮ ನಾವು ಮಾಡಿದ್ದೇ ನಾವು ಮಾಡಿದ್ದು ನಾವೇ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಆವಾಗ ನಮಗೂ ಅನ್ಸುತ್ತಲ್ವ ಎಲ್ಲರೂ ಹೊರಗಡೆ ತಿನ್ನಬೇಕು ಅಂತ. ಇವತ್ತು ಇವತ್ತು ನಾವು ಹೊರಗಡೆದು ತಂದು ತಿನ್ನೋದು ತುಂಬ ಕಮ್ಮಿನೇ. ಇವತ್ತೇ ತಂದಿರೋದು ನಾವು. ಮ ಶ್ರೇಯು ಹೋದ್ಮೇಲಂತೂ ನಾವು ತಂದೇ ಇಲ್ಲ. ನಮ್ಮ ಮನೆಯವ್ರ ಹತ್ರ ಮಾಡಿಸ್ಕೊಂಡು ತಿನ್ನೋ ಇದರಲ್ಲಿ ಇದ್ದೆ, ಆದರೆ ಇವತ್ತು ಹೊರಗಡೆ ತಿನ್ನೋ ಥರ ಆಯಿತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ.
Good morning. Time ಬಂದು ಆರೂವರೆ ಆಯಿತು. ಮನೆಯವ್ರು ಹೋದರು, ನಂದು ಕೆಲಸ ಎಲ್ಲ ಆಯಿತು. ನೀರು ಕುಡ್ದಿಲ್ಲ, ಈಗ ನೀರು ಕುಡಿಬೇಕು. ಜೀರಿಗೆ ನೀರು ಬಿಸಿಗಿಟ್ಟು ಹೋಗಿದ್ದೆ, ಕುದ್ದು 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 ಹೋಗಿದೆ. ಇಕ್ಕಳ ಎಲ್ಲಿಟ್ಟೆ? ಬರೀ ದಿನದಲ್ಲಿ ಹತ್ತು ಸಲ ಹುಡ್ಕೋದೇನಪ್ಪ ನಾನು ಅಂದರೆ ಒಂದು ಇಕ್ಕಳ, ಒಂದು ಲೈಟ್ರು. ಲೈಟ್ರು ಅದಕ್ಕೆ ನಾನು ಹಳೆ ಲೈಟ್ರು ಏನಾದ್ರು ಹಾಳಾಗಿರುತ್ತಲ್ವ, ಅದನ್ನು ಎಸೆಯೋದಿಲ್ಲ, ಅದನ್ನು ಇಟ್ಕೊಂಡಿರ್ತೀನಿ. ಯಾಕಂದರೆ ಒಂದೊಂದ್ಸಲ ಇದು ಕಳೆದು ಹೋಗಿದ್ದಾಗ ಇದು ಸಿಗುತ್ತೆ. ಹಾಗಾಗಿ ಎರಡೆರಡು. ಇನ್ನೂ ಒಂದಿತ್ತು, ಅದು ಮೊನ್ನೆ ಇದು ಫುಲ್ ಕಳಚಿ ಹೋಗ್ಬಿಡ್ತು. ಹಾಗಾಗಿ ಎಸ್ತೆ ಇದೊಂದು ಹೊಸ ತಂದಿದ್ದಾರಪ್ಪ, ನೋಡ್ಬೇಕಿದೆ ಎಷ್ಟು ಚೆನ್ನಾಗಿ ಬರುತ್ತೇನೋ. ಅವಾಗೆಲ್ಲ ಒಂದು ಲೈಟ್ರ್ ತೊಗೊಂಡ್ರೆ ಎಷ್ಟೊಂದು ದಿನ ಬರ್ತಾಯಿತ್ತು. ಇವಾಗ ಲೈಟ್ರುಗಳೇ ಚೆನ್ನಾಗಿ ಬರ್ತಾ ಇಲ್ಲ. ಒಂದು ಎರಡು ತಿಂಗಳು ಮೂರು ತಿಂಗಳಿಗೆಲ್ಲ ಒಂದೊಂದು ಲೈಟ್ರು ಚೇಂಜ್ ಆಗ್ತಾ ಇದೆ. ಓ, ಇಲ್ಲಿದೆ ಇಕ್ಕಳ. ನಮ್ಮನೇಲಿ ಟೀ ಮಾಡಿಕೊಟ್ಟೆ ಅಲ್ಲ, ತಗೊಂಡಾಗ ಅಲ್ಲಿಟ್ಟಿದ್ದೀನಿ ಆ ಟೀ ಪಾತ್ರೆ ಜೊತೆಗೆ. ಓ, ನೀರು ಭಾಳ ಬಿಸಿ ಆಯಿತು. ನಿನ್ನೆ ಏನು ಮಾಡಿದೆ ಗೊತ್ತಾ, ನಾನು ದೋಸೆ ಹಿಟ್ಟನ್ನು ಈ ಬಾಕ್ಸಿಗೆ ಹಾಕಿ ಇಟ್ಟಿದ್ದೆ. ನೋಡೋಣ, ಉಕ್ಕಿಲ್ಲ ಸದ್ಯ. ಓ, ಸದ್ಯ ಉಕ್ಕದ್ರಲ್ಲಿತ್ತು ನೋಡಿ, ಉಕ್ಕಿಲ್ಲ. ಎಷ್ಟಿದೆ ಗೊತ್ತಾ, ಒಂದೇ ಒಂದು ಜಾರು ದೋಸೆ ಹಿಟ್ಟಿದೆ ಅಷ್ಟೇನೆ. ಅದಕ್ಕೆ ಈ ಬಾಕ್ಸಿಗೆ ಹಾಕಿಟ್ರೆ ನನಗೆ ಇದರಲ್ಲಿ ಫ್ರಿಜ್ಜಲ್ಲಿ ಇಡೋಕ್ಕೂ ಚೆನ್ನಾಗಾಗುತ್ತಲ್ಲ ಉಳಿದ ಮೇಲೆ ಅಂತ ಇದ್ರಲ್ಲಿ ಹಾಕಿದೆ. ಸದ್ಯ ಉಕ್ಕಿಲ್ಲ. ನಿನ್ನೆದು ಗ್ರೇವಿ ಸ್ವಲ್ಪ ಉಳಿತು. ಗ್ರೇವಿ ತುಂಬ ಚೆನ್ನಾಗಿತ್ತು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಅದರಲ್ಲಿರೋ ಪನ್ನೀರ್ನೆಲ್ಲ ಆರಿಸ್ಕೊ ತಿಂದ್ಬಿಡ್ತೀನಿ. ಬರೀ ಇವತ್ತು ಹೋಳೆಲ್ಲ ಆರಿಸ್ಕೊಂಡಿದ್ದೀನಿ, ಬರೀ ರಸ ಮಾತ್ರ ಇದೆ. ಮಧ್ಯಾಹ್ನ ಅದೇ ಇಬ್ಬರು ಎರಡೆರಡು ದೋಸೆ, ಸಾರಿ ದೋಸೆ ಅಂತೀನಿ, ಎರಡೆರಡು ಚಪಾತಿ ಮಾಡ್ಕೊಳ್ಳೋಣ ಅಂದೆ. ಹಿಟ್ಟು ಕೂಡ ಉಳಿದಿದೆ, ಅದರ ಹಿಟ್ಟಲ್ಲೇ ಮಾಡ್ಕೊತೀನಿ. ತುಂಬ ಚೆನ್ನಾಗಿತ್ತು. ನನಗೆ ಎಲ್ಲಿದು ತಿನ್ನಂಗಾಯ್ತು ಅಂದರೆ, ನಾವು ಗಾಲ್ಫ್ ರೆಸಾರ್ಟಿಗೆ ಹೋಗ್ತಿದ್ವಿ ಗೊತ್ತಾ, ಅಲ್ಲೇ ಪನ್ನೀರ್ ಮಸಾಲ ತುಂಬ ಚೆನ್ನಾಗಿರುತ್ತೆ. ನಂಗೆ ಸೇಮ್ ಅದೇ ಟೇಸ್ಟ್ ಬಂತು. ನಮ್ಮನೆಯವ್ರು ಅದೇ ಕಲರ್ ಹಾಕ್ಸ್ಬೇಡ, ಹಾಕ್ಸಲ್ಲ ಅಂತ ಹೇಳಿದರು. ನಾನು ಯಾವಾಗಲೂ ಹೇಳ್ತೀನಿ, ನೀವು ಅಷ್ಟೇ ಹೋಟೆಲ್ಗೆ ಏನಾದರೂ ಈ ಥರ ಆರ್ಡ್ರ್ ಕೊಡ್ತೀರಿ ಅಂದರೆ ಕಲರ್ ಹಾಕಬೇಡಿ ಅನ್ನಿ. ಇಲ್ಲಾಂದರೆ ಅದೊಂಥರ ಕೆಂಪು ಕಲರ್ ಹಾಕ್ತಾರೆ. ಈ ಉಗುರಲ್ಲೆಲ್ಲ ಒಂದು ಎರಡು ಮೂರು ದಿನ ಕಲರ್ ಇರುತ್ತೆ. ಕಲರ್ ಹಾಕ್ ನಮಗೇನು ಕಲರ್ ಏನಕ್ಕೆ ಬೇಕಲ್ವಾ, ಟೇಸ್ಟ್ ಇದ್ದರೆ ಸಾಕು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನು ಅದೇ ಅಂದ್ರಂತವ್ರು, ಯಾಕೆ ಅಣ್ಣ ತುಂಬ ದಿನ ಆಯ್ತಲ್ಲ ಬರ್ದೆ ಅಂದ್ರಂತೆ. ಮಕ್ಕಳೆಲ್ಲ ಇಲ್ದ ಮೇಲೆ ನಾವು ಸಂಜೆ ಏನೂ ಮಾಡೋದೇ ಇಲ್ಲ, ಹಾಗಾಗಿ ಬಂದಿಲ್ಲ ಅಂತ ಅಂದ್ರಂತೆ. ಈಗ ಅನ್ಕೊಂಡೆ ಅದೇನೆ, ಯಾವಾಗಾದರೂ ಒಂದೊಂದು ದಿನ ಹಿಂಗೆ ಮಾಡ್ಕೋಬೇಕು, ತಗೊಬರ್ಬೇಕು ಅಂತ. ಅವಾಗ ಯಾವಾಗಲೂ ತರ್ತಿದ್ವಿ, ವಾರದಲ್ಲಿ ಒಂದಿನ ಕಾಯಂ ಸಂಜೆ ತರ್ತಿದ್ವಿ. ಇವಾಗ ಮಕ್ಕಳು ಯಾರೂ ಇಲ್ಲಲ್ಲ, ಹಾಗಾಗಿ ತರದು ಬಿಟ್ಟಿದ್ವಿ. ಕಸ ಹೊಡೆದಾಯ್ತು. ಇದು ಬಾಗಿಲು ಒರೆಸಿ ರಂಗೋಲಿ ಒಂದು ಹಾಕಬೇಕು. ಇಲ್ಲಿ ಒಳಗೆ ಹಾಕಿದೆ, ಹೊರಗಡೆ ಹಾಕಿ ಬರಬೇಕೀಗ. ಇದನ್ನು ಬಿಸಿ ಮಾಡಬೇಕು. ನಮ್ಮನೆಯವ್ರು ಈ ಬೌಲಿಗೆ ಹಾಕಿಟ್ಟಿದ್ದಾರೆ. ನೀರು ಕುಡಿತೀನಿ ಫಸ್ಟ್, ಬಿಸಿ ಮಾಡಿಕೊಂಡು ಬಿಸಿ ನೀರು ಕುಡಿತೀನಿ.
ನಮ್ಮ ಸಿಂಬ ರಾತ್ರಿ ಅನ್ನ ಬಿಟ್ಟಿರ್ತಾನೆ ಗೊತ್ತಾ, ಅನ್ನ ತಿನ್ನೋದಕ್ಕೆ ಈ ಹಕ್ಕಿ ಬರುತ್ತೆ. ನಮ್ಮನೆಯವ್ರು ಏನಂತ ಹೆಸರಿಟ್ಟಿದ್ದಾರೆ ಗೊತ್ತಾ, ನಮ್ಮನೆ ಹಕ್ಕಿ ಅಂತೆ. ನಾ ನಮ್ಮನೆಯವ್ರು ಎಲ್ಲಾದರೂ ಬೆಳಗ್ಗೆ ಎದ್ದಾಗ ಬಂದು ತಿಂತಾ ಇರುತ್ತಂತೆ. ಇವತ್ತು ಸ್ವಲ್ಪ ಲೇಟಾಗಿ ಬಂದು ನೋಡಿ ಆ ಸಿಂಬ ಬಿಟ್ಟಿರೋ ಅನ್ನನೆಲ್ಲ ತಿನ್ನುತ್ತೆ. ಹಾಗೆಯೇ ಒಂದು ಐದಾರು ಕಾಗೆಗಳು ಕೂಡ ಬರ್ತವೆ, ಅವು ಬಂದು ತಿಂದು ಹೋಗ್ತವೆ. ನಾನು ಅದಕ್ಕೆ ಕಸ ಗುಡಿಸ್ಬೇಕಿದ್ರೆ ಅಲ್ಲಿ ಕಸ ಗುಡಿಸೋದಿಲ್ಲ ಬೆಳಗ್ಗೆ ಎದ್ದೋಳು, ಅದಷ್ಟು ಜಾಗನ ನಾನು ಬಿಟ್ಟಿರ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
ದೋಸೆಗೆ ಇವತ್ತು ನಾನು ಆಲೂಗಡ್ಡೆ ಪಲ್ಯದ ಬದಲು ಈರುಳ್ಳಿ ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾವು ಈ ಆಲೂಗಡ್ಡೆ ಪಲ್ಯ ಹೇಗೆ ಮಾಡ್ತೀವೋ ಅದೇ ಥರ ಕಡಲೆಬೇಳೆ ಹಾಕಿದ್ದೀನಿ, ಹಾಗೆ ಸಾಸಿವೆ ಹಾಕಿದ್ದೀನಿ. ಆನಂತರ ನಾನು
ಹಸಿಮೆಣಸು, ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಬೇಕಾಗುತ್ತೆ. ನಾನೇನು ಮಾಡಿದೆ ಅಂದರೆ ಇವತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟೆ. ಯಾವ ಇದ್ರಲ್ಲಿ ಹಾಕಿದ್ನೋ ಗೊತ್ತಿಲ್ಲ. ಈರುಳ್ಳಿ ಪಲ್ಯಕ್ಕೆ ಏನಂದರೆ ಎಣ್ಣೆ ಕಮ್ಮಿ ಹಾಕಬೇಕಾಗುತ್ತೆ. ನಾನು ಆಲೂಗಡ್ಡೆ ಪಲ್ಯಕ್ಕೆಲ್ಲ ಹಾಕ್ತೀನಲ್ವ, ಸ್ವಲ್ಪ ಆ ಥರ ಹಾಕಿದೆ. ನಿಮ್ಮಲ್ಲಿ ಯಾರಾದರೂ ಬಾಣಂತಿಯರೇನಾದರೂ ಇದ್ದರೆ ಹಸಿಮೆಣಸು ಹಾಕಿದ್ದೀನಲ್ವ, ಅದ್ರ ಬದಲು ಬರೀ ಈರುಳ್ಳಿನ ಹಾಕಿ ಮಾಡಿಕೊಡಿ. ನಮ್ಮಲ್ಲಿ ಮೆಂತ್ಯ ದೋಸೆ ಮಾಡಿ ಈ ಥರ ಈರುಳ್ಳಿ ಪಲ್ಯನ ಮಾಡಿ ಕೊಡ್ತಾರೆ. ಆಲೂಗಡ್ಡೆ ತಿಂದರೆ ಮಕ್ಕಳಿಗೂ ಗ್ಯಾಸ್ಟ್ರಿಕ್ ಥರ ಆಗುತ್ತಲ್ವ, ಆ ಥರ. ನಂಗೆ ಯಾರೋ ಒಬ್ಬರು ಮೊನ್ನೆ ಹೇಳಿದರು, ಬಾಣಂತಿಯರಿಗೆ ಮಾಡೋ ಥರ ಅಡುಗೆ ಯಾವ್ದಾದ್ರು ಇದ್ದರೆ ಮಾಡಿ ತೋರಿಸಿ ಅಂತ. ನನಗೆ ಯಾವುದೂ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಗೊತ್ತಿಲ್ಲ. ಹಾಗಾಗಿ ನಂಗೆ ಗೊತ್ತಿಲ್ಲ ಆ ಥರದ ಅಡುಗೆಗಳು. ಇನ್ನೇನು ಅಮ್ಮನ ಕೇಳಿ ಮಾಡಬೇಕಷ್ಟೇ. ಆನಂತರ ಸ್ವಲ್ಪ ಉಪ್ಪು ಹಾಕಿದ್ದೆ, ಚೆನ್ನಾಗಿ ಅದನ್ನು ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿದೆ. ಆನಂತರ ಅರಿಶಿನ ಹಾಕಿದ್ದೀನಿ. ನನಗೆ ತುಂಬ ಎಣ್ಣೆ ಇದೆ ಅಂತ ಅನ್ನಿಸ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಒಂದು ಆಲೂಗಡ್ಡೆನ ನಾನು ತುರಿದುಬಿಟ್ಟು ಹಾಕಿದೆ. ಸಣ್ಣ ಹೆಚ್ಚಿ ಹಾಕಿದ್ರೆ ಅದು ಬಾಯಿಗೆ ಸಿಗುತ್ತೆ. ಈ ಥರ ದೊಡ್ಡ ತುರಿಲಿ ತುರಿಯೋದ್ರಿಂದ ನಿಮಗೆ ಆಲೂಗಡ್ಡೆ ಹಾಕಿದ್ದೀವಿ ಅಂತ ಅನಿಸಲ್ಲ. ಹಾಗಾಗಿ ನಾನು ಒಂದು ಆಲೂಗಡ್ಡೆನ ಹಾಕಿದೆ. ಆವಾಗ ಸರಿ ಆಯಿತು ಎಣ್ಣೆ ಅಂಶ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now morning is the afternoon, we fade away from the glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ಅಂತ ತುಳಿಸ್ಲಿಲ್ಲ. ಮಾಡಿರ್ಬೋದು, ಯಾರಿಗೂ ಗೊತ್ತಲ್ಲ.
The moonlight, summer sky, it was the best we ever had. And we'll stay on.
ತಿಂಡಿ ಎಲ್ಲ ಆಯಿತು. ಈರುಳ್ಳಿ ಪಲ್ಯ ಕೂಡ ತುಂಬಾ ಚೆನ್ನಾಗಿತ್ತು ನೋಡಿ. ಇಷ್ಟು ಈರುಳ್ಳಿ ಪಲ್ಯ ಉಳಿದಿದೆ, ಹಾಗೆ ಚಟ್ನಿ ಉಳಿದಿದೆ. ಇದಿಷ್ಟನ್ನು ಏನು ಮಾಡೋದು, ಸಂಜೆ ನಾನು ನಮ್ಮ ಮನೆಯವರು ಇದನ್ನೇ ತಿಂದು ಖಾಲಿ ಮಾಡ್ತೀವಿ. ಮಕ್ಕಳು ಇಲ್ಲದೇ ಇದ್ದಾಗ ನಮ್ಮ ಪರಿಸ್ಥಿತಿ ಹೀಗಿದೆ. ನಿಮ್ಮ ಮನೇಲೂ ಯಾರ್ದಾರು ಪರಿಸ್ಥಿತಿ ಹೀಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಚಪಾತಿ ಹಿಟ್ಟು ಒಂದೇ ಚಪಾತಿಗಾಗಷ್ಟಿದೆ, ಹಾಗೆ ಆಗಿ ಇನ್ನೊಂದು ಚಪಾತಿಗಾಗಷ್ಟು ಹಿಟ್ಟನ್ನು ಕೂಡ ಈಗ ಕಲಿಸ್ಬೇಕು. ಹಾಲನ್ನು ಕೂಡ ತಂದಿದ್ದಾರೆ ನಮ್ಮ ಮನೆಯವರು, ಈಗ ಹಾಲನ್ನು ಕೂಡ ಕಾಯೋದಕ್ಕೆ ಇಡಬೇಕು.
ಕೆಲಸ ಆಯಿತು. ನಮ್ಮನೆಯವರು ಬಂದಿದ್ದು ಒಂದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಕೆಲಸ ಆಗಿತ್ತು. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡ್ರೆ ನನ್ನ ಕೆಲಸ ಮುಗಿಯುತ್ತೆ. ಅದಕ್ಕೆ ನಮ್ಮನೆಯವ್ರು ಅಂದರು, ಎಲ್ಲ ಕೆಲಸ ಆಗಿದೆಯಲ್ಲ, ಹೆಂಗಿದ್ರು ನೀವೇನು ಮಧ್ಯಾಹ್ನಕ್ಕೂ ಪ್ರಿಪೇರ್ ಮಾಡ್ಕೊಂಡಿಲ್ಲಲ್ಲ, ಅಂದರೆ ಸಾರು ಗಿರಿಗೇನು, ನಾನು ಸ್ವಲ್ಪ ಟೊಮೆಟೊ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇದಕ್ಕೇನೆ ಚೂರು ಚಪಾತಿ ಹಿಟ್ಟು ಕಲಸಿದ್ರೆ ಒಂದೊಂದೇ ಚಪಾತಿಗಾಗಷ್ಟು ಗ್ರೇವಿ ಉಳಿದಿದೆ, ಹಾಗಾಗಿ ಇನ್ನೊಂದು ಚಪಾತಿಗಾಗಷ್ಟು ಹಿಟ್ಟನ್ನ ಕಲಿಸ್ತೀನಿ. ಎಲ್ಲಿಗಾರು ಹೋಗೋಣವಾ ಹೋಗೋಣವಾ ಅಂತ ಇದ್ರು. ಶಿವಮೊಗ್ಗ ಹೋಗೋಣ ಮೂವಿ ನೋಡೋಕ್ಕೆ ಅಂತ ಅಂದರು. ಆಮೇಲೆ ನಾನು ನಂಗೆ ಯಾಕೋ ಇವತ್ತು ಹೋಗಬೇಕು ಅಂತ ಅನಿಸಿಲ್ಲ, ಹಾಗಾಗಿ ಇವತ್ತು ಬೇಡ ಅಂದೆ. ಮತ್ತು ನಂಗೆ ಮತ್ತೆ ಸ್ವಲ್ಪ ಕೆಲಸ ಕೂಡ ಇದೆ, ಹಾಗಾಗಿ ಬೇಡ ಅಂತ ಅಂದೆ. ಒಂದೊಂದ್ಸಲ ಹಾಗೇನೆ ಅವ್ರು ಹೋಗೋಣ ಅಂತಾರೆ, ನಾನು ಬೇಡ ಅಂತೀನಿ. ನಾನು ಹೋಗೋಣ ಅಂತ ಅಂದಾಗ ಅವ್ರು ಬೇಡ ಅಂತಾರೆ, ಆ ಥರ ಆಗುತ್ತೆ. ಇವತ್ತು ಹಾಗೆ ಆಯಿತು. ನನಗೆ ಮತ್ತೆ ಒಂದ್ಸಲ ಶಿವಮೊಗ್ಗ ಹೋಗೋದಿದೆ, ಹಾಗಾಗಿ ಇವತ್ತು ನಾನು ಸದ್ಯದಲ್ಲೇ ಹೋಗಬೇಕು, ನನ್ನ ಕೆಲಸ ಇದೆ, ಹಾಗಾಗಿ ಹೋಗೋಣ ಅಂತ ನಾನು. ಮತ್ತು ಸುಮ್ಮನೆ ಹೋದ್ರೆ ಏನು ಗೊತ್ತಾ, ದುಡ್ಡು ಹೋಗಿದ್ದೇ ಗೊತ್ತಾಗೋದಿಲ್ಲ. ನಾವು ಬರೀ ಮೂವಿಗೆ ಅಂತ ಹೋಗ್ತೀವ, ಹೋದರೆ ಒಂದು ಊಟ ಮಾಡಬೇಕು, ಆಮೇಲೆ ಏನಾದರೂ ನೋಡ್ತೀವಿ, ಅದು ತಗೋಬೇಕು. ಸುಮ್ಮನೆ ಅದೊಂದೇ ಕೆಲಸಕ್ಕೆ ಹೋಗಿ ಬಂದರೆ ಅಡ್ಡಿಲ್ಲ, ನಾವು ಹೆಂಗಸ್ರು ಹಂಗ, ಅದು ಎಕ್ಸ್ಟ್ರಾ ಏನಾದರೂ ಒಂದು ಖರ್ಚು ಬರುತ್ತೆ, ಅದಕ್ಕೆ ಬೇಡ ಮತ್ತೆ ಹೋಗೋದಿದೆ ಅಲ್ಲ, ಆವಾಗಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಈ ಇದನ್ನು ಕ್ಯಾನ್ಸಲ್ ಮಾಡಿದೆ, ಹೋಗೋದನ್ನು ಮೂವಿ ಇದನ್ನು ಕ್ಯಾನ್ಸಲ್ ಮಾಡಿದೆ. ಎರಡು ಮೂರು ದಿನದಿಂದ ಹೇಳ್ತಾ ಇದ್ದಾರೆ, ಆದರೆ ಯಾವ ಮೂವಿ ಇದೆ ಅನ್ನೋದು ನಮ್ಮಿಬ್ರಿಗೂ ಗೊತ್ತಿಲ್ಲ. ಯಾವ್ದಾರು ಇರಲಿ ಹೋಗೋಣ, ಒಂದು ಇದನ್ನು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಅಂದರು. ಕಾರ್ಗಡಿ ಹೋಗೋಣವಾ ಅಂದೆ, ಅಲ್ಲಿಗೆ ಬೇಡ ಅಂದರು. ಆಮೇಲೆ ಮತ್ತೊಂದು ಯಾವುದೋ ಒಂದು ಊರು ಹೇಳಿದ್ರು. ನಾನಂದೆ ಹೋಗೋಣ ಬೇಕಿದ್ರೆ ಇದು ಅಡುಗೆನ ನಾನೇ ಮನೇಲೇ ಮಾಡ್ಕೊತೀನಿ, ಯಾಕಂದರೆ ಗ್ರೇವಿ ಇದೆ, ಚಪಾತಿ ಮಾಡ್ಕೊತೀನಿ, ಟೊಮೆಟೊ ಬಿರಿಯಾನಿ ಮಾಡ್ಕೊತೀನಿ, ಹಿಂಗೆ ಎಲ್ಲಾದರೂ ಹೋಗಿ ಬರೋಣವಾ ಅಂತಲೂ ಅಂದೆ. ನೋಡೋಣ ಯೋಚನೆ ಮಾಡ್ತೀನಿ ಅಂತಿದ್ದಾರೆ ನಮ್ಮ.
ನಾನವತ್ತು ಬ್ಲೌಸೆಲ್ಲ ಹೊಲಿಯೋದಕ್ಕೆ ಕೊಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಕೊಡ್ತಾರೆ. ಆ ಟೈಮಿಗೆ ಹೋಗಿ ಇಸ್ಕೊಳ್ಳೋಣ ಅಂತಲೂ ಅಂದೆ. ಆಮೇಲೆ ನನಗೂ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಎಲ್ಲ ಒಟ್ಟಿಗೆ ಮಾಡ್ಕೊಂಡು ಬರೋಣ ಅಂತ ಅಂದೆ ನಾನು.
ಪರವಾಗಿಲ್ಲ ಹೋಗೋಣ ಅಂತ ಪಾಪ ಅವರು ತುಂಬ ಹೊರಡಿಸಿದ್ರು. ಆದರೆ ನಾನು ಸುಮ್ಮನೆ ಎಂತಕ್ಕೆ ಹೋದರೆ ಏನು ಗೊತ್ತಾ, ಮೂರು ಸಾವಿರ ನಾಲ್ಕು ಸಾವಿರ ಹೋಗಿದ್ದೇ ಗೊತ್ತಾಗಲ್ಲ ದುಡ್ಡು. ನಾವು ಏನು ತೊಗೋಬಾರ್ದು, ಏನು ಬೇಡ ಅಂತಲೇ ಹೋಗಿರ್ತೀವಿ, ಆದರೂ ಅಷ್ಟೇ ಬ್ಯಾಡದೇ ಇರೋದೆಲ್ಲ ಹೋಗಿ ತೊಗೊಂಡು ಬರ್ತೀವಿ. ಅದಕ್ಕೇ ಈ ಸಲ ನಾನೇ ಬೇಡ ಬೇಡ ಅಂತ ಅಂದೆ. ಯಾವಾಗಲೂ ನಾನು ಎಲ್ಲಿಗಾರು ಹೋಗೋಣವಾ ಹೋಗೋಣವಾ ಅಂತ ಕೇಳ್ತಾ ಇದ್ದೆ. ಈ ಸಲ ಪಾಪ ನಮ್ಮನೆಯವರೇ ಹೋಗೋಣವಾ ಅಂತ ಕೇಳಿದ್ರೂ ನಾನು ಬೇಡ ಅಂದೆ. ಯಾಕೋ ಗೊತ್ತಿಲ್ಲ, ಹಾಲು ಹಾಕ್ತಾ ಇದ್ದೆ ಅಲ್ಲ, ನನಗೆ ಹಾಲು ತಂದ ತಕ್ಷಣ ಕಾಫಿ ಕುಡಿಬೇಕು ಇಲ್ಲ ಟೀ ಕುಡಿಬೇಕು. ತುಂಬ ದಿನ ಆಗಿತ್ತು ಕಾಫಿ ಕುಡಿದೇನೆ. ಅದಕ್ಕೇ ಯಾವಾಗಲೂ ಕಾಫಿ ನಮ್ಮ ಮನೆಯವರು ಮಾಡ್ತಾರೆ, ಇವತ್ತು ನಾನು ಅವರಿಗೆ ಕಾಫಿ ಮಾಡ್ತಾ ಇದ್ದೀನಿ. ಅವ್ರು ಯಾರೋ ಹೊರಗಡೆ ಬಂದಿದ್ದರು, ಅವ್ರ ಹತ್ರ ಮಾತಾಡ್ತಾ ಇದ್ದರು. ಕರೆಂಟ್ ಬಿಲ್ ಅವರೋ ಏನೋ ಗೊತ್ತಿಲ್ಲ, ನಾನು ಹೊರಗಡೆ ಹೋಗಲಿಲ್ಲ. ನಂಗೆ ಹಂಗೆ ಅನ್ನಿಸ್ತು. ಅವರು ಬಂದ ತಕ್ಷಣ ಫಸ್ಟು ಸಿಂಬನ್ ಕಟ್ಟಿ ಕಟ್ಟಿ ಅಂತಾರೆ, ಅದೇ ಹೇಳ್ತಾಯಿದ್ರು, ಅವರೇ ಇರ್ಬೋದೇನೋ ಅಂತ ಅಂದ್ಕೊಂಡೆ ನಾನು. ನಾನು ಹೊರಗಡೆ ಹೋಗಲೂ ಇಲ್ಲ. ಹಾಗೆ ಚಪಾತಿ ಹಿಟ್ಟು ಕೂಡ ಕಲಸಿ ಆಯಿತು, ಅವರು ಕೂಡ ಒಳಗೆ ಬಂದರು. ಇವಾಗ ಇಬ್ಬರು ಸೇರಿ ಟೀ ಸಾರಿ ಕಾಫಿನ ಕುಡಿತಾ ಇದ್ದೀವಿ. ನನಗೆ ಕಾಫಿ ಅದು ನಮ್ಮನೆಯವ್ರು ಮಾಡಿದಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ, ನಾ ಮಾಡಿದ್ದು ತುಂಬ ಸ್ಟ್ರಾಂಗ್ ಆಗಿಬಿಟ್ಟಿತ್ತು. ನಮ್ಮನೆಯವ್ರು ತುಂಬ ಕರೆಕ್ಟಾಗಿ ಮಾಡ್ತಾರೆ, ಸಕ್ಕರೆ ಕೂಡ ಅಷ್ಟೇ ಎಷ್ಟು ನೀಟಾಗಿ ಹಾಕಿರ್ತಾರೆ ಗೊತ್ತಾ. ನನಗೆ ಅಷ್ಟು ಕರೆಕ್ಟಾಗಿ ಹಾಕೋಕ್ಕೆ ಬರೋದಿಲ್ಲ. ಟೀ ಚೆನ್ನಾಗಿ ಮಾಡ್ತೀನಿ, ಆದರೆ ಕಾಫಿ ನಂಗೆ ಸ್ವಲ್ಪ ಕೈ ಹಿಡಿಯುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಇವಾಗ ಕುತ್ಕೊಂಡು ಆರಾಮಾಗಿ ನಮ್ಮ ಏನದು ಕಾಫಿ ಟೈಮ್, ಕಾಫಿ ಕುಡಿಯೋದು.
ಇವತ್ತು ಸ್ವಲ್ಪ ಬೀನ್ಸ್ ಹಾರ್ವೆಸ್ಟ್ ಮಾಡೋಣ ಅಂತ ಈಗ ನಾನು ಮತ್ತು ನಮ್ಮ ಯಜಮಾನರು ಬೀನ್ಸ್ ಕೊಯ್ತಾ ಇದ್ದೀವಿ.
ಬಿಟ್ಟಿದಾವ?
ಬಿರಿಯಾನಿ ಮಾಡ್ತೀನಲ್ವ, ಅದಕ್ಕೇ ಫ್ರೆಶ್ ಆಗಿರೋ ಬೀನ್ಸ್ ಕೊಯ್ಯೋಣ ಅಂತ. ಟೊಮೆಟೊ ಬಿರಿಯಾನಿಗಿಂತ ಇವತ್ತು ಬೀನ್ಸ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಮ್ಮ ಬಳ್ಳಿಲಿ ಬಿಟ್ಟಿರೋ ಬೀನ್ಸ್ ಇದೆಯಲ್ಲ, ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಮತ್ತು ನಮ್ಮ ಯಜಮಾನರು ಬೀನ್ಸ್ನ ಕೊಯ್ತಾ ಇದ್ದೀವಿ.
ಅವೇ ಕೊಳೆಯೋದು.
ಹ್ಞೂ
ಇವು ಇವು ತುಂಬ ಇದ್ದಾವೆ. ಓಯೋ ಯೋ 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 ಯೋ, ಇವತ್ತು ಎಷ್ಟು ಬೇಕಷ್ಟು ಕೊಯ್ಕೊಂಡು ಸಂಜೆ ಕೊಯ್ಯೋಣ.
ತುಂಬ ಇದಾವೆ.
ಈಗ ಮಳೆಗಾಲ ಶುರುವಾದಾಗಿಂದ ನಾವು ಬಾವಿ ನೀರನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಬಾವಿ ನೀರೇ ತುಂಬ ಒಳ್ಳೆಯದು. ಹಾಗಾಗಿ ನಾವು ಮಳೆಗಾಲ ಶುರುವಾದಾಗಿಂದ ಬಾವಿ ನೀರು ಯೂಸ್ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮನೆಯವರು ಅದು ಕ್ಲೀನ್ ಆಗಲಿ ಅಂತೇಳಿ ಸ್ವಲ್ಪ ಸುಣ್ಣನ ಹಾಕ್ತಾ ಇದ್ದಾರೆ. ವರ್ಷಕ್ಕೊಂದು ಸಲ ಸುಣ್ಣ ಹಾಕಬೇಕು, ಇಲ್ಲಾಂದರೆ ಕೆಲವರು ಬ್ಲೀಚಿಂಗ್ ಪೌಡ್ರ್ ಕೂಡ ಹಾಕ್ತಾರೆ. ನಮ್ಮನೆಯವರು ಸುಣ್ಣ ತಂದು ಸುಣ್ಣನ ಹಾಕ್ತಾ ಇದ್ದಾರೆ. ಒಂದು ಎರಡು ಮೂರು ದಿನ ನೀರನ್ನು ಯೂಸ್ ಮಾಡಬಾರ್ದು.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young, it has just begun. As she puts her hand in mine.
ನಿಮಗೆ ಜಟ್ಪಟ್ ಅಂತ ಟೊಮೆಟೊ ಬಿರಿಯಾನಿ ಮಾಡೋದನ್ನು ಹೇಳ್ಕೊಡ್ತೀನಿ, ಖಂಡಿತ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಒಂದು ಸ್ಟಾರ್ ಆನಿಯನ್ ಹಾಕಿದ್ದೀನಿ, ಆನಂತರ ಒಂದು ಬಡಿ ಇಲಾಚಿ ಹಾಕಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಸೋಂಪಿನ ಕಾಳು, ಒಂದು ಎರಡು ಇಂಚಷ್ಟು ಚಕ್ಕೆ, ಆಮೇಲೆ ಪಲಾವ್ ಎಲೆನ ಹಾಕಿದ್ದೀನಿ. ಆನಂತರ ನಾನು ಅದಕ್ಕೆ ಈರುಳ್ಳಿನ ಹಾಕ್ಬಿಟ್ಟು ಈರುಳ್ಳಿ ಫುಲ್ಲು ಕೆಂಪಾಗೋ ತನಕ ಅದನ್ನು ಫ್ರೈ ಮಾಡ್ಕೊತೀನಿ. ಅದಾದ ನಂತರ ನಾನು ಇದಕ್ಕೆ ಒಂದು ಎರಡು ಮುಷ್ಟಿಯಷ್ಟು ಪುದೀನಾನ ಹಾಕಿದ್ದೀನಿ. ಅದು ಫ್ರೆಶ್ ಆಗಿರೋ ಪುದೀನ ಹಾಕಿದ್ರೆ ಇನ್ನೂ ಘಮ ಅಂತ ಇರುತ್ತೆ. ಬೇಕಿದ್ದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೋದು. ನಾನು ಬರೀ ಪುದೀನ ಮಾತ್ರ ಹಾಕಿದ್ದೀನಿ. ಒಂದು ಟೊಮೆ ಜಾರಿಗೆ ನಾನು ಎರಡು ಟೊಮೆಟೊ, ಹಾಗೆಯೇ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಮೂರನ್ನು ಒಟ್ಟಿಗೆ ಹಾಕಿ ರುಬ್ಕೊಂಡಿದ್ದೀನಿ. ನೀವು ಬೇರೆ ಬೇರೆ ಹಾಕಿ ಕೂಡ ರುಬ್ಬೋದು, ಆದರೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಎಲ್ಲ ಒಟ್ಟಿಗೆ ಹಾಕಿ ರುಬ್ಬಿ. ಆನಂತರ ನಾನು ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಪುಡಿ. ಆನಂತರ ನಾನು ಇದಕ್ಕೆ ಗರಂ ಮಸಾಲ, ಸ್ವಲ್ಪ ಜಾಸ್ತಿ ಬಿರಿಯಾನಿ ಮಸಾಲ ಹಾಕಬೇಕು, ಒಂದು ಎರಡು ಚಮಚದಷ್ಟು ಬಿರಿಯಾನಿ ಮಸಾಲ ಹಾಕಬೇಕು. ನಾನು ಟೀ ಕುಡಿಯೋ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿರಿಯಾನಿ ಮಸಾಲ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಆನಂತರ ಚೆನ್ನಾಗಿ ಆ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ನಾನು ಅದೆಲ್ಲ ಹಾಕೋದ್ಕಿಂತ ಮುಂಚೆ ತರಕಾರಿ ಹಾಕಬೇಕಾಗಿತ್ತು. ನಾನಿವತ್ತು ತರಕಾರಿ ಹಾಕ್ದೇ ಏನದು ಬಿರಿಯಾನಿ ಮಾಡಿಬಿಡ್ತಿದ್ದೆ. ಇವಾಗ ನೆನಪಾಯ್ತು ನನಗೆ, ಅಕ್ಕಿ ಮತ್ತು ತರಕಾರಿ ಒಟ್ಟಿಗೆ ಹಾಕಿದ್ದೀನಿ. ನೀವು ಹಾಗೆ ಮಾಡಬೇಡಿ, ತರಕಾರಿ ಹಾಕಿ ಮಸಾಲ ಹಾಕಿ ಆನಂತರ ಅಕ್ಕಿ ಹಾಕಿ. ನಾನು ಸ್ವಲ್ಪ ಉಲ್ಟಾ ಆಯಿತು, ನೀವು ಸರಿ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಒಂದು ನಾಲ್ಕು ಚಮಚದಷ್ಟು ಕಾಯಿನ ರುಬ್ಬಿ ಕಾಯಿನ ಸೋಸಿ ಕಾಯಿ ಹಾಲನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಅಕ್ಕಿ ಎಷ್ಟು ಹಾಕಿರ್ತೀವೋ ಅದಕ್ಕೆ ಎರಡರಷ್ಟು ನೀರನ್ನು ಹಾಕಬೇಕು. ಈಗ ನಾನು ಎರಡು ಒಂದೂವರೆ ಲೋಟದಷ್ಟು ಹಾಕಿದ್ದೀನಿ ಅಂದರೆ ಮೂರು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಮತ್ತು ಇದು ಬಾಸ್ಮತಿ ರೈಸಲ್ಲೇ ಮಾಡಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಂ, ನಾನು ಒಗ್ಗರಣೆಗೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕಿದ್ದೀನಿ, ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂಚೂರು ಕುದಿಬೇಕು. ಕುದ್ದ ನಂತರ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲನ್ನು ಹೊಡೆಸ್ತೀನಿ. ಹಾಗೆಯೇ ಚಪಾತಿ ಹಿಟ್ಟು ಕೂಡ ನೆನೆಸಿದ್ದೆ ಅಲ್ಲ, ಈಗ ಅದೇ ಚಪಾತಿ ಕೂಡ ಉದ್ದುತ್ತಾ ಇದ್ದೀನಿ. ನಾನು ಅಡುಗೆ ಮಾಡಿದ್ದು ಎಷ್ಟೊತ್ತಿಗೆ ಗೊತ್ತಾ, ಒಂದೂವರೆ ಏನೋ ಆಗಿತ್ತು ನಾನು ಅಡುಗೆ ಮಾಡಬೇಕಿದ್ರೆ. ಯಾಕಂದರೆ ನಮ್ಮನೆಯವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ಅವ್ರು ಬಂದಾಗ ಎರಡೂವರೆ ಆಗಿತ್ತು. ಅಡುಗೆ ಕೂಡ ಬಿಸಿ ಬಿಸಿ ಇತ್ತು. ಈಗ ಊಟ ಮಾಡಬೇಕು. ನೋಡಿ ಬಿರಿಯಾನಿ ಎಂಥ ಸಖತ್ತಾಗಿತ್ತು ಗೊತ್ತಾ, ಸೇಮ್ ಸ್ವಲ್ಪ ದಮ್ ಬಿರಿಯಾನಿ ಥರನೇ ಬರುತ್ತೆ. ಆದರೆ ಇದು ಅಷ್ಟೇ, ಇವಾಗ ತಿನ್ನೋದಕ್ಕಿಂತನೂ ರಾತ್ರಿಗೆ ಸೂಪರಾಗಿರುತ್ತೆ. ಮತ್ತು ಈ ಸಲ ತಂದಿರೋ ನಮ್ಮನೆಯವ್ರ ಬಾಸ್ಮತಿ ರೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವ ಬ್ರ್ಯಾಂಡ್ದು ಅಂತ ಗೊತ್ತಿಲ್ಲ, ಯಾಕಂದರೆ ಅವರು ಅಕ್ಕಿ ಎಲ್ಲ ಮಾರ್ತಾರೆ ಇಲ್ಲಿ ಒಬ್ಬರು, ಅವ್ರ ಹತ್ರ ಈ ಥರ ಲೂಸು ತಂದಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ ತುಂಬ ಚೆನ್ನಾಗಿದೆ ಅಂತ. ಹಾಗೆಯೇ ಬಿರಿಯಾನಿನ ಒಂದು ಸಲ ಕೈ ಆಡಿ ನಾನು ಸ್ವಲ್ಪ ಮುಚ್ಚಳ ತೆಗೆದಿಟ್ಟೆ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದು ಕೈಕಾಲು ಮುಖ ತೊಳಿತಾ ಇದ್ದಾರೆ. ಇವಾಗ ನಾನು ಚಪಾತಿನ ಕೂಡ ಬೇಯಿಸ್ತಾ ಇದ್ದೀನಿ. ಮಕ್ಕಳಿಲ್ಲ ಅಂದರೂ ನೋಡಿ ಇವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಂಡು ತಿಂತಾ ಇದ್ದೀವಿ. ಯಾಕೆ ಗೊತ್ತಾ, ಸಾರು ಮಾಡಿದರೆ ಹಾಗೆ ಉಳಿಯುತ್ತೆ, ಹಾಗಾಗಿ ಒಂದು ಐಡಿಯಾ ಓಡಿಸಿ ಈ ಥರ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಬಿರಿಯಾನಿ ಮಾತ್ರ ಸೂಪರಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.